ಯಲಹಂಕ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಉತ್ತರ ತಾಲೂಕು, ದಾಸನಪುರ ಹೋಬಳಿ, ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಆಯೋಜಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜೆ ಸರೋಜಮ್ಮ ದಾಸಪ್ಪನವರು ಮತ್ತು ಉಪಾಧ್ಯಕ್ಷರಾದ ಟಿ ಸಂಪತ್ ಕುಮಾರ್ ಜ್ಯೋತಿ ಬೆಳಗಿಸುವ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದ್ದರು. ನಂತರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ವರದಿ ಮಂಡನೆ, ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತೆಂಗಿನ ಸಸಿಯನ್ನು ವಿತರಣೆ ಮಾಡಲಾಯಿತು. ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜೆ ಸರೋಜಮ್ಮ ದಾಸಪ್ಪನವರು ಮತ್ತು ಟಿ ಸಂಪತ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಕುಮಾರಸ್ವಾಮಿ, ಉಮಾದೇವಿ, ರಾಮಕೃಷ್ಣಯ್ಯ, ಗಂಗರಾಜು, ಕೆ ಉಮೇಶ್, ನಾಗರತ್ನಮ್ಮ, ತ್ರಿವೇಣಿ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೋಪಾಲ್, ಕಾರ್ಯದರ್ಶಿ ರಾಜೇಶ್ ಪಿ ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ಸರ್ವ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಒಂಬತ್ತು ಮೀಟರ್ ಸ್ಪೇಸಿಂಗ್, ಗಿಡಗಳ ಸಂಖ್ಯೆ ನೂರ ಇಪ್ಪತ್ತು, ನೂರ ಮೂವತ್ತಾರು ಮಾನವ ದಿನಗಳಿಗೆ ಅರವತ್ತೆಂಟು ಸಾವಿರ. ಹಾಗೇನೆ ಮಾವು ಹತ್ತೆಂಟು ಮೀಟರ್, ಆ, ನೂರು ಗಿಡಗಳು ಬೀಳುತ್ತೆ. ಅದಕ್ಕೆ ನೂರ ಹತ್ತು ಮಾನವ ದಿನಗಳಿಗೆ ನಲವತ್ತೆಂಟು ಸಾವಿರ. ಅಂಗಾಂಶ ಬಾಳೆ one into one into one point eight meter spacing, ಅದರಲ್ಲಿ ನಿಮಗೆ ಮೂರ್ ಸಾವಿರದ ಎಂಬತ್ತಾರು ಗಿಡಗಳು ಬೀಳುತ್ತೆ. ಅಂದ್ರೆ ನಾಲ್ನೂರ ಹನ್ನೊಂದು ಮಾನವ ದಿನಗಳು. ಇದಕ್ಕೆ ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರ. ಪಪ್ಪ.
ತಮಗೆಲ್ಲ ಗೊತ್ತೇ ಇದೆ, ಈ ಕಳೆದ ಕೆಲವು ದಿನಗಳ ಹಿಂದೆ ನೀರಿಗೆ ಏನು ಅಭಾವ ಆಯಿತು. ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಸಮರೋಪಾದಿಯಲ್ಲಿ ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಒಂದಷ್ಟು ಪರಿಹಾರ ಸಿಕ್ತು, ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಲಿಲ್ಲ. ಮಳೆ ಊದಿಲ್ಲ ಅಂತ ಅಂದಿದ್ರೆ ಯಾವ ಪ್ರಯತ್ನ ಕೂಡ ಫಲ ಕೊಡ್ತಾ ಇರಲಿಲ್ಲ. ಮಳೆ ಉಯ್ ಮಳೆ ಬರಬೇಕು, ಮತ್ತೆ ಅಂತರ್ಜಲ ಇಂಗಬೇಕು. ಇಂಗಿಸುವಂತಹ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೈ ಜೋಡಿಸ್ಬೇಕು.
ದಯವಿಟ್ಟು ನಮ್ಗೆ ಒಂದು ಸಹಕಾರ ಬೇಕು. ನೀರಿನ ಹೋಗ ಹರಿವಿನ ಸಮಸ್ಯೆ ಇದೆ. ಎಲ್ಲ ಕಡೆ ನೀರು ಬಂದು ನಿಂತ್ಕೊಳ್ತದೆ, ಸೊಳ್ಳೆ ಜಾಸ್ತಿ ಆಗ್ತಾ ಇದೆ. ಆ, ನಮಗೆ ಸವಿನಯ ಪ್ರಾರ್ಥನೆ, ಅದೊಂದು ವ್ಯವಸ್ಥೆ ಮಾಡ್ಕೊಡಿ. ನೀರಿನ ಹರಿವಿಗೆ ಆಗ್ಲಿಕ್ಕೆ ಅದಕ್ಕೆ ವ್ಯವಸ್ಥೆ ಆಗ್ತಾ ಇಲ್ಲ. ದಯವಿಟ್ಟು.
ಈಗ ಇದೇ ಗ್ರಾಮ ಈಗ ಕಸದ್ದೊಂದು ಹೇಳಿದ್ರಿ.
ಸರ್, ದಯವಿಟ್ಟು. ಹೌದು ಸರ್.
ಅಂತೆ.
ಇಲ್ಲಿ ನೀವು.
ಒಂದು ಒಂದು ನಾನು ಏಳು ಗಂಟೆ.
ಎಲ್ಲ ಹಕ್ಕುಪತ್ರದಲ್ಲೂ ಕರೆಕ್ಟ್ ಇರೋದು. ನ್ಯಾಯ ರೀತಿ ನೋಡಿ ನೀನ್ ಮಾಡಿಸ್ಕೊಟ್ಟಿದ್ಯಾ. ನಿನ್ ಮಾತಿಗೆ ನಾವು ಬೆಲೆ ಕೊಟ್ಟು ಟ್ಯಾಕ್ಸ್ ಕಂದಾಯ ಕಟ್ಟಕ್ ಬರ್ತೀವಿ. ಅದ್ರಲ್ಲಿ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಇಲ್ಲ ಅಂದ್ರೆ ಯಾವ ರೀತಿ ಕಟ್ಬೇಕು ನಾನು?
ಇಲ್ಲ. ತರ್ಟಿ ಫಾರ್ಟಿ ನೀನ್ ನ್ಯಾಯ ರೀತಿಯ ಮಾಡ್ಸ್ಕೊಟ್ಟಿದ್ಯಾ ಪಾಪ, ನಮ್ಗೆ ಅಂತ ದುರಾಸೆ ಇಲ್ಲ. ಮೂವತ್ತೆಂಟು ಅಡಿ ಬರ್ತಾ ಇದೆ, ಒಂದು ನಲ್ವತ್ತೆಂಟು ಅಡಿ ಬರ್ತಾ ಇದೆ. ನನ್ ಕಲ್ಲೇ ಕಿತ್ತಾಕೊಂಡು ನಾನ್ ಹೇಳಿದ್ರೆ ಏನಂತ ಬಂದ್ ನ್ಯಾಯ ಮಾಡ್ಬೇಕು? ಅವ್ರು ಕಡಬ್ಗೆರೆ ನಲ್ವತ್ತೈದು ಹಕ್ಪತ್ರ ನೋಡಪ್ಪ, ಎಲ್ಲಾರ್ಗೂ ಅಷ್ಟೇ ಇದೆ. ನೀನು ನ್ಯಾಯ ರೀತಿ ನೋಡಿ ತಾನೇ ಮಾಡಿಸ್ಕೊಟ್ಟೆ ನಮ್ಗೆ, ನಮ್ಗಂತ ಇಲ್ಲ. ತಗೊಳ್ಳಿ, ಒಬ್ಬರಿಗಾನ ಇಲ್ದೇ ಇರೋರ್ಗೆ ಯಾರನ್ನ ಸೈಡ್ ಅನ್ಸೋರ ಹೇಳ್ತೀರಾ ಪ್ರಾಪರ್ಟಿನ
ಸರ್, ಅದು ಈಗಿನ ಸಮಸ್ಯೆನ ಇವರು ನೋಡ್ಕೊಂಡಿಲ್ಲ.
ಯಾವ ರೀತಿ ಕೇಳ್ತಿದ್ದೆ ಅಂತ ನೋಡ್ಬೇಕಾಗಿತ್ತು.
ಕಟ್ಬೇಕಾದ್ರೆ ಇವ್ರು ನೋಡ್ಕೊಂಡಿಲ್ಲ. ಎರಡು ಅಡಿ ಅವ್ರು ಯಾರೋ.
ಇಲ್ಲಿ ಕೇಳಿಸ್ಕೊಳ್ಳಿ, ಈಗ ಅವ್ರದ್ದು ಈ ಖಾತಾ ಆಗಿದೆ, ತರ್ಟಿ ಫಾರ್ಟಿಗೆ ಆಗಿದೆ. ಅಲ್ಲಿ ಮೂವತ್ತು ನಲವತ್ತೈದು ಇದ್ರು ಮೂವತ್ತು ನಲವತ್ತೇ ಸೈಟ್ಗಳು ನಮ್ದು ಆಶ್ರಯ ಇದ್ರಲ್ಲಿ ಮೂವತ್ತು ನಲವತ್ತೈದು ಮೆಜರ್ಮೆಂಟ್ ಇರ್ಬೋದು. ಮೂವತ್ತು ನಲವತ್ತೈದು ಮೆಜರ್ಮೆಂಟ್ ಇದ್ರು ಮೂವತ್ತು ನಲವತ್ತೆ ಎಲ್ಲಾರ್ಗು ನೋಡು ಖಾತಾ ಮಾಡ್ಕೊಟ್ರೆ ಮೂವತ್ತು ನಲವತ್ತೆ ಖಾತಾ ಅಲ್ವಾ? ಔಟ್ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿ, ವಿಸಿಟ್ ಮಾಡ್ಬಿಟ್ಟು ಎರಡನ್ನು ಮೆಜರ್ಮೆಂಟ್ ಮಾಡಿ, ಮೆಜರ್ಮೆಂಟ್ ಮಾಡ್ಬಿಟ್ಟು ಹಿಂಗಿದೆ ಅನ್ಬಿಟ್ಟು ವರದಿ ಕೊಟ್ಬಿಡಿ. ಇದು ಸಿವಿಲ್, ಯಾರಾದ್ರೂ ಒತ್ತುವರಿ ಮಾಡಿದ್ರೆ ಅವರು ಕೇಸ್ ಹಾಕೊಂಡು ಮಾಡ್ಕೊಂತಾರೆ.
ಸರ್, ಇದಕ್ಕೆ
ಹೋಗಿದೆ ಯಲಹಂಕ ತಾಲೂಕು ಪಾಪ ಯಲಹಂಕ ಆಫೀಸ್ಗೆ ಹೋಗಿದ್ದೆ ಕೇಳು, ಅಲ್ಲಿ ಲೇಡಿನೇ ಕೂತಿದ್ರು.
ಕೇಳಲಿಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ?
ಅವ್ರೇನ್ ಹೇಳಿದ್ರು, ತಪ್ಪು ಅವ್ರು ಮಾಡಿ ರಿಪೋರ್ಟ್ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ.
ಕರೆಕ್ಟ್ ತಪ್ಪು ಅದು
ಆದ್ರೆ ನಾನು ಅಲ್ಲಿ ಆಗ್ಲಿಲ್ಲ ಅಂದ್ರೆ ನೋಡಿ ನಾಳೆ
ಈಗ ನೀವು ಗ್ರಾಮ ಪಂಚಾಯತ್
ಕೊಟ್ಟಾರ ಕೊಟ್ಟಾರ ಸರ್.
ನೋಡ್ ಪಾಪ ಕೊಟ್ಟಿದ್ದೀನಿ,
ಇರೋ ಇರೋ ಒಂದ್ ನಿಮಿಷ ನೀವು ಹೋಗ್ಬಿಟ್ಟು ಹಿಂಗಾಗಿದೆ ಅನ್ಬಿಟ್ಟು ವರದಿ ಕೊಡಿ, ಮುಂದಿನ ಅವ್ರು ಮಾಡ್ಕೊಂತಾರೆ.
ಸರ್, ಇದನ್ನ ನಾನು ಅವ್ರಿಗೆ ಹೇಳ್ದೆ ಗೌರಮ್ಮ ಅವ್ರಿಗೆ, ಇದು ಸಿವಿಲ್ ಮ್ಯಾಟ್ರು, ಇದು ಸುಮಾರು ವರ್ಷಗಳಿಂದ ಆಗಿರೋದು. ಈ ತಾತ್ ಕಟ್ತಾ ಇದ್ರೆ ನಾನು ಹೋಗಿ ನಿಲ್ಸ್ಬೋದು.
ಸರ್ ಸಿವಿಲ್ ಮ್ಯಾಟ್ರು ಅಂತಾನೆ ವರದಿ ಕೊಡಿ, ಕೊಟ್ಬಿಡಿ.
ಒಂದ್ ನಿಮಿಷ ಕೊಡ್ತೀನಿ ಸರ್ ಅದನ್ನೇ.
ಯಾಕೆ ಅರ್ಜಿ ಕೊಟ್ಮೇಲೆ ಯಾಕೆ
ಸರ್, ನಾನು ಅದನ್ನ ಎಮ್ ಅವ್ರಿಗೆ ಹೇಳಿದೆ, ಅವರು ಇವರು ಮಾತಾಡಿಸ್ತೆ ಸರ್ ಅಧ್ಯಕ್ಷರ ಕೈಲಿವೆ ಸರ್, ಇವ್ರ ಕ್ಲಾಸ್ಮೇಟ್ ಅಂತೆ ನಾನು ಫೋನ್ ಮಾಡಿಸಿ ಮಾತಾಡಿಸ್ದೆ. ಅವರು ಯಾವುದಕ್ಕೂ ಒಪ್ತಾ ಇಲ್ಲ, ಕಂಪ್ಲೇಂಟ್ ಕೊಟ್ಟು ಕೋರ್ಟ್ಗೆ ಹೋಗ್ಲಿ ಸರ್ ಅನ್ನೋ ಲೆವೆಲ್ ಅಲ್ಲಿ ಇದ್ದಾರೆ.
ನಾವು ಹೋಗ್ಲಿ ಕೊಡ್ತೀನಿ.
ಅದರಿಂದ ನಾನು ಈ ಅಮ್ಮನಿಗೊಂದು ಕಂಪ್ಲೇಂಟ್ ನಿಮ್ಮ ಹತ್ರ ಹೋಗಿ ಅಂತ
ಸರ್? ಈಗ ವೈಯಕ್ತಿಕ ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ಬೋದು ಅಲ್ವಾ?
ಕಂಪ್ಲೇಂಟ್ ಕೊಡ್ಬೇಕು ಸರ್.
ಅವ್ರು ಮಾಡ್ಕೊಂತಾರೆ.
ಹೌದು, ಮಾಡಿ ಅಂತ ಹೇಳಿದೆ ಸರ್ ಮೊನ್ನೆನೆ. ನಾ ದಾಖಲೆಗಳು ಒದಗಿಸ್ಕೊಡ್ತೀನಿ, ಫೇವರ್ ಇಲ್ಲ ಸರ್.
ನೀವು ಯಾರು ಫೇವರ್ ಸರ್, ಯಾರಿಗೂ ಫೇವರ್ ಮಾಡ್ಬೇಡಿ. ಏನಿದೆ ಹೋಗಿ ವರದಿ ಕೊಡಿ, ಅಧ್ಯಕ್ಷರನ್ನ ಕರ್ಕೊಂಡೋಗಿ ಮೆಜರ್ಮೆಂಟ್ ಮಾಡಿ, ಏನಿದೆ ನೋಡಿ ಈ ತರ ಇದೆ ಈ ತರ ಇದೆ ಅಂತ ವರದಿ ಕೊಟ್ಬಿಡಿ, ಮುಟ್ಲಿ.
ಸರ್ ಮೊನ್ನೆ
ಬಿಬಿಎಂಪಿಗೆ ಒಂದು ನೋಟಿಸ್ ಕೊಡಿ, ರಿಕ್ವೆಸ್ಟ್ ಮಾಡಿ.
ಸರ್ ಸರ್ ನೋಟಿಸ್ ಕೊಡೋದು ಬೇಡ, ನಾನು ಜಾಯಿಂಟ್ ಕಮಿಷನರ್ಗೆ ಈಗ ಮತ್ತೆ ಕ್ರಮ ತಗೊಳ್ತೀನಿ.
ಈಗ ಯಾವ ಬೋರಲ್ಲೂ ನೀರು ಕುಡಿಯಂಗಿಲ್ಲ, ಮುಖ ತೊಳೆಯೋಕ್ಕೂ ಯೋಗ್ಯತೆ ಇಲ್ಲ ನೀರಿಗೆ, ಎಲ್ಲಾರ್ಗೂ ಚರ್ಮ ರೋಗ.
ಹೌದು,
ನೀವು ಊರಲ್ಲಿ ಒಂದು ನೀವು ವಿಸಿಟ್ ಮಾಡಿ, ಎಲ್ಲ ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲೂ ಇದೆ ಸಮಸ್ಯೆ ಇದು. ನೀರು ನೋಡಿ ಕುಡಿಯಂಗಿಲ್ಲ ನೀರು. ಬಿಬಿಎಂಪಿಗೆ ನೀವು ಪಂಚಾಯತಿಯಿಂದ ಏನು ಕೇಳಕ್ಕೆ ರೈಟ್ಸ್ ಇಲ್ವಾ ನಿಮ್ಗೆ?
ಈಗ ಅದನ್ನೇ ಅದನ್ನೇ ಕೊಟ್ಟಿದ್ದೀವಿ, ನಾಲ್ಕು ಕೊಟ್ಟಿದ್ದಾರೆ. ನನಗಿಂತ ಮುಂಚಿತವಾಗಿ ನಾಲ್ಕು ಅರ್ಜಿ.
ನಾವು ಕಾಚೋಳಿ ಗ್ರಾಮದಿಂದ ಸರ್. ಇಲ್ಲಿ ಕಾಚೋಳಿ ಗ್ರಾಮದಲ್ಲಿ ಮಿಸ್ಟರ್ ರೇಣುಕಾ ಪ್ರಸಾದ್ ಅವರು ಹೇಳ್ದಂಗೆ ಕೆರೆಯಲ್ಲಿ ತುಂಬಾ ನೀರು ಇರೋದ್ರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ. ಮೇಡಮ್ ಈಗ ತಾನೇ ಹೇಳಿದ್ರು, ಎಲ್ಲರೂ ಅವರ ಆರೋಗ್ಯ ಅವರೇ ಕಾಪಾಡ್ಕೊಬೇಕು, ಬೇರೆ ಕಾಪಾಡೋದಾಗಲ್ಲ. ಅಲ್ಲಿ ಪ್ರಾಬ್ಲಮ್ ಹೆಂಗಾಗಿದೆ ಅಂದ್ರೆ, ನೀರನ್ನ ಸ್ಟಾಪ್ ಮಾಡಿದ್ರೆ ಸೊಳ್ಳೆ ಕಾಟ ಜಾಸ್ತಿ ಆಗುತ್ತೆ, ಡೆಂಗಿ ಉಪಯೋಗ ಬರುತ್ತೆ. ಮತ್ತೆ ಇನ್ನೊಂದು, ಇಲ್ಲಿ ನೀರ್ ಏನಾಗುತ್ತೆ, ಈ ಕೆರೆ ನೀರು ಮತ್ತೆ ಅಂತರ್ಜಲ ಜಾಸ್ತಿ ಮಾಡೋದಕ್ಕೆ ಅದೇ ಕಾರಣ. ಇದೇ ನೀರನ್ನ ಕೆಳಗಡೆ ಹೋಗುತ್ತೆ, ಅದೇ ಬೋರಿನ ಮೇಲ್ಗಡೆ ಬರುತ್ತೆ, ನೀರನ್ನ ಕುಡಿತಾ ಇದೀವಿ ನಾವು. ಸರ್, ಈಗ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ನಾವು ಒಂದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ.
ಇದೆ. ನಾವು ಇದಕ್ಕೆ ನಾನು ಪಂಚಾಯತಿ ಅಧ್ಯಕ್ಷ ಆಗಿದ್ದಾಗನು ಸುಮಾರು ಅರ್ಜಿ ಕೊಟ್ಟಿದ್ವಿ. ಅದು ಏನಾಗುತ್ತೆ, ಬಿ ಬಿ ಎಂ ಪಿ ಬರೀ ನಮ್ಮೂರು ಒಂದು ಕೆರೆ ಪ್ರಶ್ನೆ ಅಲ್ಲ, ಬೆಂಗಳೂರು ಸುತ್ತಮುತ್ತ ಇರೋಂಥ ಎಲ್ಲಾ ಪ್ರದೇಶದ ಪರಿಸ್ಥಿತಿನೂ ಇದೇನೆ. ಆ, ಇದು ಒಂದು ಸಲ ಏನಾಗಿತ್ತು, ಐನೂರು ಕೋಟಿ ಫೈನ್ ಹಾಕಿದ್ರು ಸರ್ಕಾರಕ್ಕೆ. ಸರ್ಕಾರಕ್ಕೆ ಫೈನ್ ಹಾಕಿದ್ರು ಗ್ರೀನ್ ಟ್ರಿಬ್ಯುನಲ್ಗೆ ಕೇಸ್ ಹಾಕಿದ್ದಕ್ಕೆ. ನಾವು ಆ ಇದನ್ನ ರೆಫರ್ ಮಾಡ್ಬಿಟ್ಟು ಎಲ್ಲ ಕೊಟ್ಟಿದೀವಿ ಅವತ್ತಿನ ಅರ್ಜಿ. ಇವಾಗ ಅದಕ್ಕೇನೆ ಅವರು ಇಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡ್ಬಿಟ್ಟು ಪರಿಹಾರ ಏನು ಅಂದ್ರೆ ಬೇರೆ ಏನು ವಿಧಿ ಇಲ್ಲ. ಏನು ನೀರು ಡೌನ್ ಕರಿಬೇಕು, ನೀರು ಬೇರೆ ಕಡೆ ಪಂಪ್ ಮಾಡಕ್ಕಾಗಲ್ಲ. ಡೌನ್ ಹೆಂಗಿರುತ್ತೆ ನೀರು ಸ್ವಾಭಾವಿಕವಾಗಿ ಹೆಂಗ್ ಹರಿತೈತೋ ಹಂಗ ಅವ್ರಿಗೆ ಬಿಟ್ಬಿಡ್ತಾರೆ.